ಒಂದು ಮಸಾಲ ಭರಿತ ತುಂಬಾ ರುಚಿಯಾಗಿರುವಂತಹ, ನೀವು ಇಲ್ಲಿ ತನಕ ತಿಂದಿರದಂತಹ, ಅಂದರೆ ಯಾವ ಹೋಟೆಲ್ಗಳಲ್ಲಿ ಇಷ್ಟೊಂದು ರುಚಿಯಾಗಿರುವಂಥ ಪುಳಿಯೋಗರೆ ಸಿಗಲ್ಲ. ಮತ್ತು ಪುಳಿಯೋಗರೆ ತಿನ್ನದವರು ಕೂಡ ನೀವು ಈ ಥರ ಮಾಡಿಕೊಟ್ರೆ ಖಂಡಿತವಾಗ್ಲೂ ತಿಂತಾರೆ. ಆ ಥರ ಸೂಪರ್ ಆಗಿರುವಂಥ ರೆಸಿಪಿಯನ್ನು ಇವತ್ತು ಹೇಳ್ತಾ ಇದ್ದೇನೆ, ಮಿಸ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಸೂಪರ್ ಆಗಿರುವಂಥ ಪುಳಿಯೋಗರೆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಕೆಲವೊಂದು ಸರಿ ಪುಳಿಯೋಗರೆ ಅನ್ನ ಗಟ್ಟಿಯಾಗಿರುತ್ತೆ. ಪುಳಿಯೋಗರೆ ಅನ್ನ ಮೆತ್ತಗೆ ಬರಬೇಕು ಅಂತಂದರೆ ನಾವು ರೈಸನ್ನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಇಡಬೇಕು. ನಾನು ಒಂದು ಲೋಟದಷ್ಟು ರೈಸನ್ನು, ಅಕ್ಕಿಯನ್ನು ಒಂದು 10 ನಿಮಿಷ ನೀರಲ್ಲಿ ಹಾಕಿಟ್ಟರೆ ಸಾಕು. ಈಗ Puliyogare Powder ಮಾಡುವ ರೆಸಿಪಿಯನ್ನು ಹೇಳ್ಕೊಡ್ತೀನಿ. ಸ್ಟೌವಲ್ಲಿ ಒಂದು ಬಾಣಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ಕುಕ್ಕಿಂಗ್ ಆಯಿಲ್ ಹಾಕಿ ಒಂದು 2 ಚಮಚದಷ್ಟು ಕಡಲೆಬೇಳೆ, 2 ಚಮಚದಷ್ಟು ಉದ್ದಿನಬೇಳೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನ ಚೆನ್ನಾಗಿ, ಅಂದರೆ ಒಳ್ಳೆ ಅದೊಂದು ಸ್ವಲ್ಪ ಕೆಂಪು ಬಣ್ಣ ಬರಬೇಕು, ಒಂದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಷ್ಟಾಗೋ ತನಕ ನಾವಿದನ್ನ ಹುರಿದ್ಕೋಬೇಕು. ಇದು ಒಂದು ಸ್ವಲ್ಪ ಹುರಿದಾದ ನಂತರ ಒಂದು ಸ್ವಲ್ಪ ಒಂದು ಕಾಲು ಚಮಚ, ಅರ್ಧ ಚಮಚದಷ್ಟು ಕಾಳುಮೆಣಸು, 1 ಚಮಚದಷ್ಟು ಎಳ್ಳು, 4 ಚಮಚದಷ್ಟು ಕೊತ್ತಂಬರಿ ಬೀಜ, 2 ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಂತೆ, ಅರ್ಧ ಚಮಚದಷ್ಟು ಸಾಸಿವೆ, ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಹುರಿದ್ಕೋಬೇಕು. ಈ ಪೌಡರ್ ನಮಗೊಂದು 2-3 ಸರಿ ಪುಳಿಯೋಗರೆ ಮಾಡಲಿಕ್ಕೆ ಸಾಕಾಗುತ್ತೆ. ನಾನು ಒನ್ ಟೈಮ್ ಮಾಡಲಿಕ್ಕೆ ಹೇಳ್ತಾ ಇರೋದಲ್ಲ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳ್ಳೆ ಅರೋಮ ಬಂದ ನಂತರ ಒಂದು 10 ಬ್ಯಾಡಗಿ ಮೆಣಸು ಮತ್ತು ಒಂದು ಸ್ವಲ್ಪ ಕರಿ ಲೀವ್ಸು, ಹಾಗೆಯೇ ಒಂದು ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಒಂದು ಕಾಲು ಕಪ್ಪಷ್ಟು ಕಾಯಿ ತುರಿ ಅಥವಾ ಒಣ ಕೊಬ್ಬರಿ ಕೂಡ ಆಗುತ್ತೆ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪುಳಿಯೋಗರೆ ಇಂಗ್ರೀಡಿಯೆಂಟ್ಸನ್ನು ನೀವು ಎಷ್ಟು ಅರೋಮ ಬರೋ ತನಕ ಎಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊತೀರೋ ಅಷ್ಟು ಸೂಪರ್ ಆಗಿರುವಂಥ Puliyogare Mix ಅಥವಾ ಪುಳಿಯೋಗರೆ ಮಸಾಲ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಎಲ್ಲ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಕೆಂಪು ಬ್ರೌನ್ ಬಣ್ಣಕ್ಕೆ ಬಂದಿದೆ. ಹಾಗೆಯೇ ಮೆಣಸು ಕೂಡ ಕ್ರಿಸ್ಪಿ ಆಗಬೇಕು. ನೋಡಿ, ಈ ಥರ ಕ್ರಿಸ್ಪಿ ಆದ ನಂತರ ನಾವು ಸ್ಟವನ್ನು ಬಂದ್ ಮಾಡಿದ್ನ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಕೊನೆಗೆ ಮಿಕ್ಸಿಗೆ ಹಾಕೋಬೋದು. ರುಬ್ಲಿಕ್ಕೆ ಮಿಕ್ಸಿಗೆ ಹಾಕುವಾಗ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳಿ. ಹಾಗೆಯೇ ಒಂದು ಕಾಲು ಚಮಚದಷ್ಟು ಇಂಗನ್ನು ಕೂಡ ಹಾಕ್ಕೊಳ್ಳಿ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಇದನ್ನ ನಾವು ರುಬ್ಕೋಬೇಕು. ರುಬ್ಕೊಳ್ಳುವಾಗ ತುಂಬ ನುಣ್ಣಗೆ ಮಾಡೋದು ಬೇಡ. ನೋಡಿ, ಈ ಹದಕ್ಕೆ ನಾವು ರುಬ್ಕೊಂಡ್ರೆ ಸೂಪರ್ ಆಗಿರುವಂಥ Puliyogare Mix ರೆಡಿ. ಎಷ್ಟು ದಿಢೀರಾಗಿ ನಾವು ಪುಳಿಯೋಗರೆ ಮಿಕ್ಸನ್ನು ಮಾಡ್ಕೊಂಡ್ವಿ ನೋಡಿ. ಇದನ್ನು ಡಬ್ಬದಲ್ಲಿ ಹಾಕಿ ನಾವು ಸ್ಟೋರ್ ಮಾಡಿ ಇಡ್ಬೋದು. ಪುಳಿಯೋಗರೆ ಮಾಡ್ಕೊಳ್ಳುವಾಗ ಹಾಕೋಬೋದು. ಒಂದ್ಸರಿ ನೀವು ಈ ಪುಳಿಯೋಗರೆ ಪೌಡರನ್ನು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ಸುಲಭವಾಗಿ ಪುಳಿಯೋಗರೆನ ಮಾಡ್ಬೋದು. ಈಗ ಪುಳಿಯೋಗರೆ ಮಾಡೋ ವಿಧಾನನ ಹೇಳ್ತೀನಿ. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೇನೆ.
ಕುಕ್ಕರನ್ನು ದಪ್ಪ ತಳದ ಕುಕ್ಕರ್ ಇಡಿ, ಯಾಕೆಂತ ನಾನು ಆಮೇಲೆ ಹೇಳ್ತೀನಿ. ಅದು ಬಿಸಿಯಾದ ನಂತರ ಒಂದೆರಡು ಚಮಚದಷ್ಟು ತುಪ್ಪ, ಅದಾದ ನಂತರ ಸ್ವಲ್ಪ ಬೇಕಾದರೆ ಕೊಕೊನಟ್ ಆಯಿಲನ್ನು ಹಾಕ್ಕೊಂಡು, ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು ಸಾಸಿವೆ ಮತ್ತು ಉದ್ದಿನ ಬೇಳೆನ ಹಾಕ್ಕೊಂಡು ಒಗ್ಗರಣೆ ಕೊಡಿ. ಅದಾದ ನಂತರ ನೆಲಗಡಲೆನ, ಹಸಿ ನೆಲಗಡಲೆನ ಹಾಕ್ಕೊಂಡು ಮತ್ತು ಹಾಗೆಯೇ ಗೋಡಂಬಿ ಬೇಕಾದರೂ ಸೇರಿಸ್ಕೋಬೋದು, ಹಾಗೆಯೇ ಕಡಲೆಬೇಳೆ ಕೂಡ ಹಾಕೋಬೋದು. ಇದು ಒಗ್ಗರಣೆಗೆ. ನೀವು ಇಂಗ್ರೀಡಿಯೆಂಟ್ಸನ್ನು ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಿದಷ್ಟು ನಿಮಗೆ ಕಡಲೆ ಅಂದರೆ ಪುಳಿಯೋಗರೆ ರುಚಿ ಚೆನ್ನಾಗಿ ಬರುತ್ತೆ. ಇದನ್ನ ಚೆನ್ನಾಗಿ ಹುರಿದ ನಂತರ ಒಂದೆರಡು ಒಣಮೆಣಸು ಹಾಗೆಯೇ ಕರಿಬೇವನ್ನು ಕೂಡ ಹಾಕ್ಕೊಂಡು ಒಗ್ಗರಣೆನ ಚೆನ್ನಾಗಿ ರೆಡಿ ಮಾಡ್ಕೊಳ್ಳಿ. ಒಗ್ಗರಣೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತೀರೋ ಅಷ್ಟು ಸೂಪರಾಗಿ ಪುಳಿಯೋಗರೆ ಬರುತ್ತೆ. ಈಗ ನಾನೊಂದು ಚಿಕ್ಕ ಬೌಲಲ್ಲಿ 2 ಬೌಲಷ್ಟು ಪುಳಿಯೋಗರೆ ಪೌಡರನ್ನು ಹಾಕ್ಕೊತಾ ಇದ್ದೇನೆ. ನೀವು ಸ್ಪೂನ್ ಲೆಕ್ಕದಲ್ಲಿ ಹೇಳೋದಿದ್ರೆ ಒಂದು 6 ಚಮಚದಷ್ಟು ಅಥವಾ 5ರಿಂದ 6 ಚಮಚದಷ್ಟು ಹಾಕೋಬೋದು. ಯಾಕಂತಂದರೆ ಮಸಾಲೆ ಜಾಸ್ತಿ ಆದರೆ ಇದು ನಾನು ಆಗಲೇ ಹೇಳಿದ್ದೇನೆ ಮಸಾಲೆ ಭರಿತ ಪುಳಿಯೋಗರೆ ಅಂತ. ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಿ ಮಾಡುವಂಥದ್ದು. ತುಂಬ ಮಸಾಲೆ ಇಷ್ಟ ಆಗಲ್ಲ ಅನ್ನೋರು ಸ್ವಲ್ಪ ಕಮ್ಮಿ ಹಾಕೋಬೋದು. ಬಟ್ ನಾನು ಒಂದು ಸರಿ ಮಾಡಿರುವಂಥ Puliyogare Powder ಜಾಸ್ತಿ ಇದೆ, ಅದನ್ನು ಸ್ವಲ್ಪ ಇಟ್ಟಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಒಂದು ಹೇಳ್ತೀನಿ, ಮಸಾಲ ಹಾಕಿದ ನಂತರ ಉರಿ ತುಂಬ ಕಮ್ಮಿ ಇಟ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಮಸಾಲ ಕರಟು ಹೋಗುತ್ತೆ. ಇದಕ್ಕೆ ಮತ್ತೊಂದು ಸ್ವಲ್ಪ ಕೊಬ್ಬರಿ, ಹಾಗೆಯೇ ಒಂದು ಕಾಲು ಬೌಲಷ್ಟು ಬೆಲ್ಲ, ಹಾಗೆಯೇ ಹುಣಸೆ ಹಣ್ಣಿನ ರಸ, ಒಂದು ಚಿಕ್ಕ ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತಗೊಂಡು ನಾನು ಅದರ ಜ್ಯೂಸನ್ನು ತಗೊಂಡಿದ್ದೇನೆ, ತಗೊಂಡು ಹಾಕ್ತಾ ಇದ್ದೇನೆ. ಮತ್ತು ರುಚಿಗೆ ಒಂದು ಚಮಚದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೀವು ಎಷ್ಟು ಅನ್ನ ತಗೊಂತೀರಂದರೆ ಅನ್ನ ಮಾಡ್ತೀರ ಅದಕ್ಕೆ ಸರಿಯಾಗಿ ಹುಣಸೆ ಹಣ್ಣಿನ ರಸ, ಬೆಲ್ಲ ಮತ್ತು ಉಪ್ಪನ್ನು ಸೇರಿಸ್ಕೋಬೇಕಾಗುತ್ತೆ. ಹಾಗೆಯೇ ಪುಳಿಯೋಗರೆ ಮಸಾಲನ ಸೇರಿಸ್ಕೋಬೇಕಾಗುತ್ತೆ. ನೀಟಾಗಿ ಪುಳಿಯೋಗರೆ ಗೊಜ್ಜನ್ನು ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ. ಈ ಗೊಜ್ಜನ್ನು ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಪುಳಿಯೋಗರೆ ಆಮೇಲೆ ಬೇಕಾದರೆ ಬೇಕಾದಾಗ ಅನ್ನ ಕಲಸ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಪುಳಿಯೋಗರೆ ಮಾಡ್ಬೋದು. ಈಗ ನಾನೇನು ಮಾಡ್ತೀನಿ, ಅನ್ನ ರೆಡಿ ಮಾಡಿಲ್ಲದಿದ್ದರಿಂದ ನಾನು ಅಂದರೆ ನೆನೆ ಹಾಕಿರುವಂಥ ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕೊತಾ ಇದ್ದೇನೆ. ಕಮ್ಮಿ ಉರಿಯಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ಕುಕ್ಕರಲ್ಲಿ ಮಾಡೋ ವಿಧಾನವನ್ನು ಹೇಳ್ತಾ ಇದ್ದೇನೆ. ನೀವು ನಾರ್ಮಲಾಗಿ ಮಾಡೋದಿದ್ರೆ ಅನ್ನನ ಬೇಯಿಸಿ ಈ ಗೊಜ್ಜಿಗೆ ಮಿಕ್ಸ್ ಮಾಡುವಂಥದ್ದು ಅಷ್ಟೇ, ಅದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈಗ ನೀವು ರೈಸ್ ಎಷ್ಟು ತಗೊತೀರೋ ಅದರ 2 ಪಟ್ಟು ನೀರು ಹಾಕೋಬೇಕಾಗತ್ತೆ. 2ಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ, ಒಂದು ಲೋಟ ರೈಸ್ಗೆ ನಾನು 2 ಕಾಲರಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ತುಪ್ಪವನ್ನು ಕೂಡ ಸೇರಿಸ್ಕೊಂಡು ಒಂದು 2ರಿಂದ 2 ವಿಷಲ್ ಹಾಕಿಸ್ಕೊಳ್ಳಿ. ಇನ್ನೊಂದು ಹೇಳ್ತೇನೆ, ಕುಕ್ಕರಲ್ಲಿ ಬೇಯಿಸೋದ್ರಿಂದ ಮಸಾಲ ಜಾಸ್ತಿ ಇರೋದ್ರಿಂದ ಉರಿಯನ್ನು ಕಮ್ಮಿಯಲ್ಲಿಟ್ಟು ಬೇಯಿಸಿಲ್ಲ ಅಂದರೆ ತಳ ಹಿಡಿಯುವಂಥ ಚಾನ್ಸಸ್ ಇರುತ್ತೆ. ನೋಡಿದ್ರಲ್ವ, ಸೂಪರಾಗಿರುವಂತಹ ಮಸಾಲೆ ಭರಿತವಾಗಿರುವಂತಹ ಪುಳಿಯೋಗರೆಯನ್ನು Puliyogare Powder ಮಾಡಿ ಹಾಗೆಯೇ ಪುಳಿಯೋಗರೆಯನ್ನು ಕುಕ್ಕರಲ್ಲಿ ಮಾಡುವಂಥ ಸೂಪರ್ ವಿಧಾನವನ್ನು ಹೇಳ್ಕೊಟ್ಟಿದ್ದೇನೆ. ಒಂದು ಸರಿ ಈ ಥರ ರೆಸಿಪಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. Thanks ಎಲ್ರಿಗೂ.